ಸವಿತಿ, ಏನು ಮಾಡಿದಿ ನಾಷ್ಟ?
ಏನಿಲ್ಲ ಬಿಡ್ರಿ, ಮತ್ತೇನು ಮಾಡೋದು, ಹರ್ಯಾಗ ಎದ್ದೆದ್ದು ಎಲ್ಲ ಅತ್ತಿ ಮಾವಾರ ಡಬ್ಬಿ ಕಟ್ಕೊಂಡು ಹೋಗಾರ. ಮತ್ತು ನಾ ಏನು ಮಾಡಿಲ್ರಿಪ್ಪ, ಸ್ಪೆಷಲ್ ಅಂತ ಏನು ಮಾಡಿಲ್ಲ. ನಾ ಏನು ರೊಟ್ಟಿ ಅಟ್ಟ ಮಾಡೇನಿ ನೋಡ್ರಿಪ್ಪ, ಅದನ್ನ ಹಾಕ್ಕೊಂಡು ಉಣ್ಣು ಹೋಗ್ರಿ.
ಅಯ್ಯನ್ ಮುಳಿ, ದಿನ ಹರ್ಯಾಗ ಎದ್ದ ಒಂದ್ ಮಣ ರೊಟ್ಟಿ ಬಡ್ದಿರ್ತೀವ, ಬೇರೆ ಏನಾರ ಮಾಡಕ್ಕಾಗುದಿಲ್ಲ ಏನ್ ಬಿಡ ಯವ್ವ. ಇಲ್ಲಿ ಬಂದ್ ಬಂದಾಗಿಂದ ನಂದರ ನಾಲ್ಗೆಲ್ಲ ಸಪ್ಪು ಹಿಡಿದು ಹೋಗೈತೆ ನೋಡಂಗ.
ನೋಡ್ರಿ ಹಂಗಾರೆ ನೀವು ಏನಾರ ಮಾಡ್ರಿ, ನಂಗೂ ಏನಾರ ಒಂದಿಟ್ಟು ಕೊಡ್ರಿ. ನೀವು ಮಾಡಿ ನನಗೂ ಕೊಟ್ಬಿಡ್ರಿ, ಮುಗಿದು ಹೋಕ್ಕತಿ ಇಬ್ಬರು ಮಾಡೋಣ ಅಂತ ಏನಾರ.
ನನಗ ಮಾಡಂತೇತಿ, ಎಟ್ಟಿದ್ದಿತ್ತು ನಿಂದ ನನಗ ಮಾಡಂತೇತಿ, ಇಟ್ ಸಾಕ್ ಬಂತ್ ನಿನಗ ಮಾಡ ಮಾಡಕ್ಕಾಗುದಿಲ್ಲ ಮನ್ಯಾಗ ಅಡಿಗೆ.
ಅಯ್ಯ, ನಾ ಏನು ಅನ್ಬಾರ್ದು ಅನ್ನೀರಿ ಈಗ, ಹಂಗ್ಯಾಕೆ ಮಾತಾಡ್ತೀರಿ ನೀವು? ನೀವು ಮಾಡ್ರಿ ನನಗೂ ಕೊಡ್ರಿ ಅಂತ ಏನಿ. ನಾ ಮನ್ಯಾಗ ಖಾಲಿ ಇರ್ತೇನೆ ಒಬ್ಬಾಕೆನ, ನನಗೂ ಮಾಡಿ ಮಾಡಿ ರಗಡ್ ಆಗೈತ್ರಿ. ನೀವು ಮಾಡಿ ನನಗೂ ಕೊಡ್ರಿ, ಬೇಡ ರೊಟ್ಟಿ ಹಾಕೊಂಡು ತಿನ್ರಿ.
ಸವಿತಿ, ಭಾಳ ಮಾತಾಡತಿ, ದೊಡ್ಡವರು ಸಣ್ಣವರು ಅನ್ನೋ ಕಿಮ್ಮತ್ತಿಲ್ಲ ನಿನಗ.
ಅಯ್ಯೋ, ನಾ ಏನು ಅನ್ಬಾರ್ದು ಅನ್ನೀರಿ ಈಗ, ನೀವ್ಯಾಕೆ ಇಂಥ ಪರಿಸ್ಥಿತಿ ಮಾಡ್ಕೊಳಕತ್ತೀರಿ?
ಮತ್ತೆ ಮಾಡ್ಕೊಂತೀನಿ ಅಂತೀಯಲ್ಲಿ ನನಗ ಎಷ್ಟಿದ್ರು ನನಗೆ ಮಾಡ್ಕೊಂತೀನಿ ನನಕ. ನಾ ಏನಾರ ಮಾಡ್ತೇನ್ಲೇ? ಚಂದಾಗ ಅಡಿಗೆ ಮಾಡೋದು ಕಲಿ ಮೊದಲ, ಮುಕುಳಿ ಮುಂದೆ ಮೂವತ್ತು ವರ್ಷ ಅದು ನಿನಗ.
ನೀವು ಅಷ್ಟೇ ರೀ ಅತ್ತಿ, ಚಂದಾಗ ಮಾತಾಡೋದು ಕಲೀರಿ. ನಾ ಏನು ಮನ್ಯಾಗ ಹೈಡ ಹರ್ಯಾಗಿಂದ ಸಂಜೆ ಮಟ್ಟ ಏನು ಖಾಲಿ ಕುಂತಿರೋದಿಲ್ಲ, ನೋಡ್ಕೊಂಡು ಮಾತಾಡ್ರಿ ನೀವು.
ಮಾಡ್ದಂತ ನಿನಗೆ ಅಕ್ಕ ಹೇಳಿ ನಾಕ ಬಾರ್ಸಿದ್ನಿ ಅಂದ್ರೆ ಅವಾಗ ಗೊತ್ತಾಕತ್ ನನಗೆ.
ಹೇಳ್ರಿ ಹೇಳ್ರಿ, ಯಾರು ಹೇಳ್ತೀರಿ ಹೇಳ್ರಿ. ಅವರು ನೋಡತ್ತಿರ್ತಾರೆ ಯಾರು ಕೆಲಸ ಮಾಡ್ತಾರೆ, ಯಾರು ಖಾಲಿ ಕುಂತ ಹಂಗೆ ಟೈಮ್ ಪಾಸ್ ಮಾಡ್ತಾರಂತಂದು ಅವ್ರಿಗೂ ಗೊತ್ತಿರ್ತೈತಿ. ಹೇಳ್ರಿ ಹೇಳ್ರಿ, ಯಾರು ಹೇಳ್ತೀರಿ ಹೇಳ್ರಿ, ನಾನು ಹೇಳ್ತಾನಂತ.
ಏನು ಹೇಳ್ತಾನಂತ ನನಗೂ ಗೊತ್ತೇ ತಗೋ, ಬಾ ಮಾತಾಡತ್ತೆ ಯಾಕೋ ಬರ್ಬರ್ತ.